Request Mr. Devanand sir to come on the dais and Madam Vanamala and Padma Madam, Leelavati Madam, Madam Shobha UR, Samshia Khanam, Tasneem Kausar, Roshan Ara, Purnima BK, Lata HN, Usha K, Afsari Khanam, Rupa G, Lakshmi Shrimati, Shrimati Purnima C, Shrimati Manjula TD, Shrimati Jabina Banu, Shrimati Amrit Taj, Kumari Margaret, and all non-teaching staffs, Shrimati Pavitra, Shrimati Shweta, Shrimati Deepika to join this lamp lighting.
ಶಾಲೆ ಕಳಿಸಿದೆ ಮುಗೀತು ಕೆಲಸ ಅನ್ನಂಗಿಲ್ಲ. ಮಕ್ಕಳು ಶಾಲೆಗೆ ಹೋದ್ಮೇಲೆ ಪ್ರತಿದಿನ ನಿತ್ಯನೂ ಅವ್ರ ಮಕ್ಕಳು ಬಂದಮೇಲೆ ಏನು ಕೆಲಸ ಮಾಡಿದ್ರು, ಅಲ್ಲಿ ಶಾಲೆಯಲ್ಲಿ ಏನು ನಡೆಯಿತು, ಅವ್ರ ಚಟುವಟಿಕೆಯಲ್ಲಿ ಭಾಗಿಯಾಗಿ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ತಂದೆ ತಾಯಿಗಳಾದ ನಾವು, ಪೋಷಕರಾದ ನಾವು ಶಾಲೆ ಅಷ್ಟೇ ಜವಾಬ್ದಾರಿ ತಗೊಳ್ಳಲ್ಲ, ನಮ್ಮ ಜವಾಬ್ದಾರಿ ಇರುತ್ತೆ. ಕುಟುಂಬ ಅನ್ನೋದು ಒಂದು ಶಿಕ್ಷಣದ ಮೇಲೆ ಅತ್ಯಗತ್ಯ ಭಾಗವಾಗಿದೆ. ಖಂಡಿತವಾಗಿ ನಮಗೆ ಓದಕ್ ಬರೋದಿಲ್ಲ, ಬರೆಯಕ್ ಬರೋದಿಲ್ಲ, ಮಕ್ಕಳಿಗೆ ಏನು ಹೇಳಕ್ ಬರಲ್ಲ ಅನ್ನೋದು ತಪ್ಪು ಕಲ್ಪನೆ. ನಾವು ಶಿಸ್ತು, ಸಮಯವನ್ನು ಪಾಲನೆ ಮಾಡೋಕ್ಕೆ ಅವ್ರಿಗೆ ಹೇಳ್ಕೊಟ್ರೆ ಉತ್ತಮ ಶಿಕ್ಷಣ ಕೊಡ್ಬೋದು ಅಂತ ಹೇಳ್ತೀನಿ. ಮತ್ತೆ ಉತ್ತಮ ಶಿಕ್ಷಣವನ್ನು ಕೊಡ್ಬೋದು. ತಾಯಿ ಪ್ರೀತಿ ಮತ್ತು ತಂದೆಯ ಆದರ್ಶದಿಂದ ಮಕ್ಕಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಉತ್ತಮ ಶಿಕ್ಷಣ ಕೊಟ್ಟು ಮಕ್ಕಳನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳಿ ಒಂದೆರಡು ಮಾತು.
ಸಂತೋಷ, ಅಭಿಮಾನ, ಆನಂದ ಆಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ಭಾಷೆ ಮುಖ್ಯ ಅಲ್ಲ, ಭಾವನೆ ಮುಖ್ಯ.
ನೋಡಿ, ನಮ್ಮ ಮಕ್ಕಳು ಎಷ್ಟು ಸ್ಫುಟವಾಗಿ, ಸರಳವಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಸ್ವಾಗತ ಕೋರಿದ್ದಾರೆ ನಿಮಗೆಲ್ಲ. ಪುಟ್ಟ ಪುಟ್ಟ ಮಕ್ಕಳು ಇಲ್ಲಿ ಎಷ್ಟೊಂದು ರೀತಿಯ ಲಕ್ಷಣಗಳನ್ನೆಲ್ಲೇ ತೋರ್ಕೊಂಡು ಇಲ್ಲಿ ಭಾಗವಹಿಸಿದ್ದಾರೆ ಅನ್ನೋದನ್ನು ನೀವು ಗಮನಿಸಿ ನೋಡಿ. ಹಾಗೆ ಗಮನಿಸಿ ನೋಡಿದಾಗ ರೇವಣ್ಣರೇ, ತುಂಬಾ ಸಂತೋಷ ಆಗತ್ತೆ. ಇನ್ನೊಂದ ಒಂದೆರಡು ವರ್ಷಗಳಲ್ಲಿ ಶಾಲೆ 50 ವರ್ಷದ ಸುವರ್ಣ ಮಹೋತ್ಸವ ಆಚರಿಸ್ಕೊಳ್ತಾ ಇದೆ. ಚಪ್ಪಾಳೆ ಹಾಕಲ್ವಾ? 50 ವರ್ಷದ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಸ್ವಲ್ಪ ಒಂದೇ ಒಂದು ಆಂಗ್ಲ ಮಾಧ್ಯಮ ಶಾಲೆನ ತೆರಿಬೇಕು ಅಂತ ಹೇಳಿ ಹೇಮಲತಾ ಅವರೇ ಬಹಳ ಕಷ್ಟಪಟ್ಟು ಅವತ್ತು ಈ ಶಾಲೆನ ಕಟ್ಟಿದ್ದಾರೆ. ಶಾಲೆಯ ಕಟ್ಟಡ ಅವತ್ತು ಕಟ್ಟಡಕ್ಕೆ ಬೆಂಚ್ಗಳು, ಪೀಠೋಪಕರಣಗಳು ಇರಲಿಲ್ವೋ? ಪಾಠ ಹೇಳ್ಕೊಡುವಂತಹ ಶಿಕ್ಷಕರಿಗೆ ಸಂಬಳ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ ಪುಟ್ಟ. ನಮ್ಮ ಮಕ್ಕಳು ನಗರ ಪ್ರದೇಶದ ಮಕ್ಕಳ ಜೊತೆಗೆ ಸವಾಲಾಗಬೇಕು ಅನ್ನುವಂತಹ ಏಕೈಕ ಉದ್ದೇಶದಿಂದ ಈ ಶಾಲೆನ ಕಟ್ಟಿ ಬೆಳೆಸಿದರು. ನೋಡಿ, 47.
ಎಂದರೆ ಪ್ರತಿ ತರಗತಿಯಲ್ಲಿಯೂ ಆಡಿಯೋ ವಿಜುವಲ್ ಸೌಕರ್ಯವಿದ್ದು ವಿವಿಧ ಕಲಿಕೆಯ ಮಕ್ಕಳಿಗೆ ಪೂರಕವಾಗಿರುತ್ತದೆ. ಶಾಲೆಗೆ ದೊರಕುವ ಸ್ಕೂಲ್ ಎಕ್ಸಲೆನ್ಸ್ ಕಿಟ್ ಮುಖಾಂತರ ಮಕ್ಕಳ ಕಲಿಕೆಗೆ ಸಹಾಯಕವಾಗಿ ಅಭಿವೃದ್ಧಿ ಹೊಂದುತ್ತಾರೆ. ಶಿಕ್ಷಕರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತರಬೇತಿ ನೀಡಲಾಗುತ್ತದೆ. ಟೀಚರ್ಸ್ ಆಪ್ನಲ್ಲಿ ಕೊಡುವಂತಹ ಬೋಧನಾ ಕ್ರಮವನ್ನು ಅನುಸರಿಸಿ ಪ್ರಪಂಚದ ಅತ್ಯುತ್ತಮ ಶಿಕ್ಷಕರಲ್ಲಿ ಒಬ್ಬರಾಗುತ್ತಾರೆ. ಟ್ಯಾಬ್ಲೆಟ್ನಲ್ಲಿ ಕೊಟ್ಟಿರುವ ವಿಡಿಯೋ ಹಾಗೂ ಚಟುವಟಿಕೆಯಿಂದ ಮಕ್ಕಳಿಗಾಗಿಯೇ ವಿನ್ಯಾಸಗೊಂಡ ಪಠ್ಯಪುಸ್ತಕದಿಂದ ಕಲಿಯುತ್ತಾರೆ. The Lead School System technology ಹಾಗೂ ಡೇಟಾ ಮುಖಾಂತರ ಮಕ್ಕಳ ಕಲಿಕೆಯ ಅವಶ್ಯಕತೆಯನ್ನು ಗುರುತಿಸುತ್ತಿದೆ. ಇದನ್ನಾಧರಿಸಿ ಶಿಕ್ಷಕರು ಪ್ರತಿ ಮಗುವಿಗೆ ಅನುಗುಣವಾಗಿ ಪರಿಹಾರ ಸೂಚಿಸುತ್ತಾರೆ. ಇದು ನಮ್ಮ ಆಧುನಿಕ ತಂತ್ರಜ್ಞಾನದ ಮೂಲಕ ಕಲಿಸುವ ಕ್ರಮವಾಗಿದೆ. ಇದರಿಂದ ಪ್ರತಿ ಮಕ್ಕಳು ಚೆನ್ನಾಗಿ ಕಲಿತು, ಅರ್ಥೈಸಿಕೊಂಡು, ಯೋಚಿಸಿ ಮುಂದೆ ನಾಯಕರಾಗುತ್ತಾರೆ. ಈ ಬೋಧನಾ ಕ್ರಮದ ಮೊದಲ 6 ತಿಂಗಳಲ್ಲೇ ಮಕ್ಕಳು ಸಹಜವಾಗಿಯೇ ಆಂಗ್ಲ ಭಾಷೆಯನ್ನು ಓದಲು ಹಾಗೂ ಮಾತನಾಡಲಾರಂಭಿಸುತ್ತಾರೆ. ಪೋಷಕರ ಆಪ್ನಲ್ಲಿ ಕಳುಹಿಸುವ ವಿಡಿಯೋ ಲಿಂಕ್ಗಳಿಂದ ಶಾಲೆಯ ಕಲಿಕಾ ಕ್ರಮ ಮನೆಯಲ್ಲೂ ಮುಂದುವರಿಯುತ್ತೆ. ನಿಮಗೂ ಕೂಡ ಹೋಮ್ವರ್ಕ್ ನೋಟಿಫಿಕೇಶನ್ ಬರುತ್ತೆ. ಹಾಜರಾತಿ ಬಗ್ಗೆ ಮಾಹಿತಿ, ಪಠ್ಯಕ್ರಮ, ಕಲಿಕೆಯ ಭಾವಚಿತ್ರಗಳು, ಟೈಮ್ ಟೇಬಲ್ ಮತ್ತು ವಾರ್ಷಿಕ ಕ್ಯಾಲೆಂಡರ್ ದೊರೆಯುತ್ತೆ. ಇದರೊಂದಿಗೆ learning rooms, school excellence kit, teacher app, student Lead School academic excellence system ಮುಖಾಂತರ ನಾವು ಕಳೆದ 70 ವರ್ಷಗಳಿಂದ ಅತ್ಯುತ್ತಮ ಆವಿಷ್ಕಾರವನ್ನು ಎಂದರೆ ಪ್ರತಿ ತರಗತಿಯಲ್ಲಿಯೂ ಆಡಿಯೋ ವಿಜುವಲ್ ಸೌಕರ್ಯವಿದ್ದು ವಿವಿಧ ಕಲಿಕೆಯ ಮಕ್ಕಳಿಗೆ ಪೂರಕವಾಗಿರುತ್ತದೆ.
ಶಾಲೆಗೆ ದೊರಕುವ ಸ್ಕೂಲ್ ಎಕ್ಸಲೆನ್ಸ್ ಕಿಟ್ ಮುಖಾಂತರ ಮಕ್ಕಳ ಕಲಿಕೆಗೆ ಸಹಾಯಕವಾಗಿ ಅಭಿವೃದ್ಧಿ ಹೊಂದುತ್ತಾರೆ. ಶಿಕ್ಷಕರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತರಬೇತಿ ನೀಡಲಾಗುತ್ತದೆ. ಟೀಚರ್ಸ್ ಆಪ್ನಲ್ಲಿ ಕೊಡುವಂತಹ ಬೋಧನಾ ಕ್ರಮವನ್ನು ಅನುಸರಿಸಿ ಪ್ರಪಂಚದ ಅತ್ಯುತ್ತಮ ಶಿಕ್ಷಕರಲ್ಲಿ ಒಬ್ಬರಾಗುತ್ತಾರೆ. ಟ್ಯಾಬ್ಲೆಟ್ನಲ್ಲಿ ಕೊಟ್ಟಿರುವ ವಿಡಿಯೋ ಹಾಗೂ ಚಟುವಟಿಕೆಯಿಂದ ಮಕ್ಕಳಿಗಾಗಿಯೇ ವಿನ್ಯಾಸಗೊಂಡ ಪಠ್ಯಪುಸ್ತಕದಿಂದ ಕಲಿಯುತ್ತಾರೆ. The Lead School System technology ಹಾಗೂ ಡೇಟಾ ಮುಖಾಂತರ ಮಕ್ಕಳ ಕಲಿಕೆಯ ಅವಶ್ಯಕತೆಯನ್ನು ಗುರುತಿಸುತ್ತಿದೆ. ಇದನ್ನಾಧರಿಸಿ ಶಿಕ್ಷಕರು ಪ್ರತಿ ಮಗುವಿಗೆ ಅನುಗುಣವಾಗಿ ಪರಿಹಾರ ಸೂಚಿಸುತ್ತಾರೆ. ಇದು ನಮ್ಮ ಆಧುನಿಕ ತಂತ್ರಜ್ಞಾನದ ಮೂಲಕ ಕಲಿಸುವ ಕ್ರಮವಾಗಿದೆ. ಇದರಿಂದ ಪ್ರತಿ ಮಕ್ಕಳು ಚೆನ್ನಾಗಿ ಕಲಿತು, ಅರ್ಥೈಸಿಕೊಂಡು, ಯೋಚಿಸಿ ಮುಂದೆ ನಾಯಕರಾಗುತ್ತಾರೆ. ಈ ಬೋಧನಾ ಕ್ರಮದ ಮೊದಲ 6 ತಿಂಗಳಲ್ಲೇ ಮಕ್ಕಳು ಸಹಜವಾಗಿಯೇ ಆಂಗ್ಲ ಭಾಷೆಯನ್ನು ಓದಲು ಹಾಗೂ ಮಾತನಾಡಲಾರಂಭಿಸುತ್ತಾರೆ. ಪೋಷಕರ ಆಪ್ನಲ್ಲಿ ಕಳುಹಿಸುವ ವಿಡಿಯೋ ಲಿಂಕ್ಗಳಿಂದ ಶಾಲೆಯ ಕಲಿಕಾ ಕ್ರಮ ಮನೆಯಲ್ಲೂ ಮುಂದುವರಿಯುತ್ತೆ. ನಿಮಗೂ ಕೂಡ ಹೋಮ್ವರ್ಕ್ ನೋಟಿಫಿಕೇಶನ್ ಬರುತ್ತೆ. ಹಾಜರಾತಿ ಬಗ್ಗೆ ಮಾಹಿತಿ, ಪಠ್ಯಕ್ರಮ, ಕಲಿಕೆಯ ಭಾವಚಿತ್ರಗಳು, ಟೈಮ್ ಟೇಬಲ್ ಮತ್ತು ವಾರ್ಷಿಕ ಕ್ಯಾಲೆಂಡರ್ ದೊರೆಯುತ್ತೆ. ಇದರೊಂದಿಗೆ learning rooms, school excellence kit, teacher app, ಸ್ಟೂಡೆಂಟ್ಗಳಿಗೆ Lead School Academic Excellence System ಮುಖಾಂತರ ನಾವು ಕಳೆದ 70 ವರ್ಷಗಳಿಂದ ಅತ್ಯುತ್ತಮ ಆವಿಷ್ಕಾರವನ್ನು
ಏನು ಹೇಳಿದ್ರು ಮಾನ್ಯರು, ಇವರೆಲ್ಲರ ಒಂದು ಆಸಕ್ತಿ, ನಿಸ್ವಾರ್ಥ ಸೇವೆ ಇವತ್ತು ಈ ಶಾಲೆ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣವಾಗಿದೆ. ಅವೆಲ್ಲರಿಗೂ ಸಹ ನಾನು ಈಗ ಧನ್ಯವಾದಗಳನ್ನ ಹೇಳಬೇಕು, ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ಈ ವರ್ಷದ ಒಂದು ವೈಶಿಷ್ಟ್ಯತೆ ಅಂತ ಹೇಳಿದಾಗ, ಈಗ ನಾವು ಹಿಂದೆ ಕಂಪ್ಯೂಟರ್ ಕ್ಲಾಸ್ ಮಾಡ್ತೀವಿ, ಕಂಪ್ಯೂಟರ್ ಕ್ಲಾಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾಗ ಏನ್ ಮಾಡ್ತಿದ್ರು, ಇದು ಮೌಸ್, ಇದು ಮಾನಿಟ್ರು, ಇದು CPU ಅಂತ ಹೇಳ್ಕೊಡ್ತಾ ಇದ್ವಿ. ಈಗ ಅದನ್ನ ಮಕ್ಕಳು ಹುಟ್ಟುವಾಗ ಕಲ್ತು ಬಂದ್ಬಿಟ್ಟಿರ್ತಾರೆ. ಮೊಬೈಲ್ ಕೊಟ್ರೆ ನಮಗೆ ಹೇಳ್ಕೊಡ್ತಾರೆ ಎಲ್ಲಿ ಹೆಂಗೆ ಅಕ್ಸೆಸ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ. ಹಾಗಾಗಿ ನಾವು ಕಂಪ್ಯೂಟರ್ ಎಜುಕೇಶನ್ ಅಂದ್ರೆ ಅವರ ಒಂದು ಕಲಿಕೆಯ ಮಟ್ಟದ ಇನ್ನು ಹೆಚ್ಚಿನ ಒಂದು ಮಟ್ಟದಿಂದ ನಾವು ಕಲಿಕೆಯನ್ನ ಕಲಿಸ್ಕೊಡ್ಬೇಕಾಗಿದೆ. ಮೊದಲಿನಂಗೆ ಇಲ್ಲ.
Thank you, Raksha. Now I would like to call Uma to propose the vote of thanks.
Now I would like to call Shri T.V. Revanna, Director of Tarikere Education Society, to address the gathering.
ವೇದಿಕೆ ಮೇಲಿರುವ ಎಲ್ಲ.